Hello my beautiful viewers, welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ಆ ಮಹಾಲಯ ಅಮಾವಾಸ್ಯೆ ಅಮಾವಾಸ್ಯೆ ದಿನದ Vlog ಆಗಿರುತ್ತೆ. ಸೊ ಎಲ್ರಿಗೂ ಕೂಡ ಮಹಾಲಯ ಅಮಾವಾಸ್ಯೆಯ ಶುಭಾಶಯಗಳು. ಸೊ ಈಗಾಗಲೇ ಪೂಜೆ ಎಲ್ಲನೂ ಆಗಿದೆ, ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ. ಬೇಗ ಎದ್ದಿದ್ದೆ, ಆದರೆ ನನಗೆ ವೀಡಿಯೋ ಶೂಟ್ ಮಾಡೋಕ್ಕಾಗಿರಲಿಲ್ಲ. ಬೆಳಗ್ಗೆ ಬೇಗ ಎದ್ದು ಮೊಬೈಲೇ ಮುಟ್ಟಿರಲಿಲ್ಲ. ಮೊಬೈಲಲ್ಲಿ ಚಾರ್ಜ್ ಇಲ್ಲದೆ ಇರಲೇ ಇರೋ ಕಾರಣ ನಾನು ಎದ್ದಿದ ತಕ್ಷಣ ಮೊಬೈಲ್ ಚಾರ್ಜ್ನ ಹಾಕಿ ಕೆಲಸನ ಶುರು ಮಾಡಿಕೊಂಡೆ. ಇವಾಗ ಟೈಮ್ ಸುಮಾರು ಆರು ಗಂಟೆ ಆಗಿದೆ. ಸೊ ಎಲ್ಲ ಕೆಲಸ ಆಗಿದೆ ಆಲ್ಮೋಸ್ಟು. ಇನ್ನು ಹೊರಗಡೆ ಬಂದು ನೋಡಿದಾಗ ಸಿಕ್ಕಾಪಟ್ಟೆ ಮಂಜೆಲ್ಲನೂ ಬಿದ್ದಿತ್ತು. ಸೊ ಅದನ್ನ ಇವಾಗಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆರು ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಂಜೆಲ್ಲನೂ ಬಿದ್ದಿದೆ ಅಂತ ಹೇಳ್ಬಿಟ್ಟು ಮಂಜು ತುಂಬ್ಕೊಂಡ್ಬಿಟ್ಟಿದೆ. ಮುಂದ್ಗಡೆ ಇರೋದು ಏನು ಕೂಡ ಕಾಣ್ತಾ ಇಲ್ಲ, ಎದುರುಗಡೆದು ಒಂದು ಮನೆ ಕಾಣ್ತಾ ಇಲ್ಲ, ಗಿಡ ಮರಗಳು ಕಾಣ್ತಾ ಇಲ್ಲ, ಎಲ್ಲ ಮಂಜು ಮಂಜಾಗಿ ಕಾಣ್ತಾ ಇದೆ. ಸೊ ನೋಡಿ ನನ್ನ ಪೂಜೆ ಈ ರೀತಿ ಆಗಿದೆ. ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಎಲ್ಲ ಹಾಕಿ ಹೊಸ್ತಿಲ್ ಪೂಜೆ ಮಾಡಿ ಮತ್ತು ದೇವ್ರ ಮುಂದೆ ಪೂಜೆನೂ ಮುಗಿಸ್ಕೊಂಡಿದ್ದೀನಿ. ಮತ್ತು ನಾನು ಇವತ್ತು ಎಲ್ಲರೂ ಪಿತೃಪಕ್ಷನ ಆಚರಣೆ ಮಾಡ್ತಾ ಇರ್ತೀರ, ಕೊನೆಯ ದಿನ ಇವತ್ತು ಪಿತೃಪಕ್ಷನ ಆಚರಣೆ ಮಾಡೋದಕ್ಕೆ. ಸೊ ನನ್ನ ಮನೇಲಿ ನಾವೇನು ಪಿತೃಪಕ್ಷನ ಆಚರಣೆ ಮಾಡೋದಿಲ್ಲ. ಸೊ mahalayaamavasya ಇರೋದ್ರಿಂದ ಸ್ವಲ್ಪ ಬೇಗ ಎದ್ದು ಪೂಜೆ ಎಲ್ಲನೂ ಮುಗಿಸ್ಕೊಂಡು ದೇವರಿಗೆ ನೈವೇದ್ಯ ಎಲ್ಲನೂ ಮಾಡಬೇಕು. ಇನ್ನೂ ನೈವೇದ್ಯ ನೈವೇದ್ಯ ಏನೂ ರೆಡಿ ಮಾಡಿಲ್ಲ, ಜಸ್ಟ್ ಪೂಜೆ ಎಲ್ಲ ಪೂಜೆ ಎಲ್ಲನೂ ಮಾಡಿಬಿಟ್ಟು ಸಕ್ಕರೆ ನೈವೇದ್ಯನ ಮಾಡಿದ್ದೀನಿ ದೇವ್ರಿಗೆ. ಸೊ ಇನ್ನು ನೈವೇದ್ಯಗೆ ರೆಡಿ ಮಾಡಬೇಕು. ಇವತ್ತು ಬೇಳೆ ಹಾಕ್ಬಿಟ್ಟು ಒಬ್ಬಟ್ಟನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋಳಿಗೆ, ಬೇಳೆ ಹೋಳಿಗೆನ ಮಾಡಿ ದೇವ್ರಿಗೆ ನೈವೇದ್ಯನ ಅರ್ಪಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಇವತ್ತಿನ ಪೂಜೆ ಈ ಥರ ಆಗಿದೆ. ಮತ್ತು ಈ ಕಡೆ ಸೈಡಲ್ಲಿ ನಾನು ಕಳಶನ ಇಟ್ಟಿದ್ದೆ ನೋಡಿ. ಕಳಶ ಅದ್ರ ಮೇಲೆ ಒಂದು ಕಾಯಿ ಇಟ್ಟಿದ್ದೆ, ಕಳಶದ ಕಾಯಿನ. ಸೊ ಅದು ಚಿಗುರೊಡೆದಿದೆ ಅಂತ ಅಂದರೆ ಮೊಳಕೆ ಬಂದಿದೆ. ಸೊ ಹಾಗಾಗಿ ಅಲ್ಲಿ ರ್ಯಾಕಲ್ಲಿ ಇದು ಜಾಗ ಸಾಕಾಗ್ತಾ ಇಲ್ಲ ಬೆಳೆಯೋದಕ್ಕೆ ಅಂತ ಹೇಳ್ಬಿಟ್ಟು ಕೌಂಟ್ರ್ ಟಾಪ್ ಮೇಲೆ ಇಟ್ಟು ಕಳಶನ ನಾನು ಪೂಜೆ ಮಾಡಿದ್ದೀನಿ. ಪ್ಲೇಸ್ ಚೇಂಜ್ ಮಾಡಿಬಿಟ್ಟು ಅಲ್ಲಿ ಇಟ್ಕೊಂಡ್ರೆ ಬೆಳೆಯೋದಕ್ಕೆ ಅದಕ್ಕೆ ಅವಕಾಶ ಆಗೋದಿಲ್ಲ, ಮೇಲ್ಗಡೆ ರ್ಯಾಕ್ ಇರೋದ್ರಿಂದ. ಸೊ ಹಾಗಾಗಿ ಎತ್ಬಿಟ್ಟು ಕೌಂಟ್ರ್ ಟಾಪ್ ಮೇಲೆ ಇಟ್ಟಿದ್ದೀನಿ. ಸೊ ದೇವ್ರ ಮನೆ ಇಲ್ಲದೆ ಇದ್ದರೆ ಇಷ್ಟೆಲ್ಲ ಪ್ರಾಬ್ಲಮ್ಸ್ಗಳಾಗುತ್ತೆ. ನಮ್ಮ ನಾವು ಬಾಡಿಗೆ ಮನೇಲಿ ಇರೋದ್ರಿಂದ ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲ ಪ್ರಾಬ್ಲಮ್ಸ್ನು ಫೇಸ್ ಮಾಡಲೇಬೇಕು, ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ನಿಮಗೆ ಪ್ರತಿ ಸಾರಿ ಹೇಳ್ತಾನೆ ಇರ್ತೀನಿ. ಸೊ ನೈವೇದ್ಯ ಎಲ್ಲ ಆವಾಗಲೇ ಪೂಜೆ ಎಲ್ಲ ಮಾಡಿದ್ದೆ. ಇವಾಗ ಕರ್ಪೂರನ ಬೆಳಗ್ತಾ ಇದ್ದೀನಿ. ಸೊ ಒಂದು ಸಾರಿ ಆಗಿದೆ ಇವಾಗ ಪ ಕರ್ಪೂರ ಬೆಳಗಿದ್ದು. ಇದನ್ನು ಯಾಕೆ ಯಾಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಈ ರೀತಿ ಅಮಾವಾಸ್ಯೆ ಹುಣ್ಣಿಮೆಗಳ ದಿನ ನಾವು ಈ ರೀತಿ ಕರ್ಪೂರದ ಜೊತೆಗೆ ಎರಡು ಕರ್ಪೂರದ ಜೊತೆಗೆ ಒಂದು ಲವಂಗ, ನೀವು ನಾಲ್ಕು ಕರ್ಪೂರ ಹಾಕಿದ್ರೆ ಮೂರು ಸಮ ಪ್ರಮಾಣದ ಸಮ ಪ್ರ ಸಮ ಸಂಖ್ಯೆಯಲ್ಲಿ ಕರ್ಪೂರ, ಬೆಸ ಸಂಖ್ಯೆಯಲ್ಲಿ ಲವಂಗನ ಹಾಕ್ಬಿಟ್ಟು ಈ ರೀತಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾವು ದೇವರಿಗೆ ಕರ್ಪೂರನ ಬೆಳಗಿ ನಾವು ಸಂಕಲ್ಪನ ಇಟ್ಟರೆ ಆ ಸಂಕಲ್ಪ ಈಡೇರುತ್ತಂತ ನಂಬಿಕೆ. ಸೊ ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಆವಾಗಲೇ ಕರ್ಪೂರ ಬೆಳಗಬೇಕಾಗಿತ್ತು, ನಿಮಗೆ ತೋರಿಸ್ಬೇಕು ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ನಾನು ಅದನ್ನು ಶೂಟ್ ಮಾಡಬೇ ಮಾಡೋಕ್ಕೋಸ್ಕರನೇ ಇದುವರೆಗೆ ಕಾಯ್ದು ಇವಾಗ ತೋರಿಸಿದ್ದೀನಿ. ನೀವು ನಾನು ನಂಬ್ತೀನಿ, ನಾನು ನಂಬಿ ಅಮಾವಾಸ್ಯೆ ಹುಣ್ಣಿಮೆಗಳ ದಿನ ಈ ರೀತಿ ಮಾಡ್ತಾ ಇರ್ತೀನಿ. ನೀವು ಬೇಕಿದ್ದರೆ ಮಾಡ್ಬೋದು, ಪಾಲಿಸ್ಬೋದು. ಸೊ ಪೂಜೆ ಆಯಿತು, ಇವಾಗ ನೈವೇದ್ಯಗೆ ರೆಡಿ ಮಾಡ್ಕೊತೀನಿ. ಮಧ್ಯಾಹ್ನ ಊಟ ಎಲ್ಲನೂ ಇವಾಗ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಾನು ಬೇಳೆ ಒಬ್ಬಟ್ಟು ಮಾಡೋದಕ್ಕೆ ಇವಾಗ ಬೇಳೆನ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಬೇಳೆನ ಕುದಿಯೋದಕ್ಕೆ ಚೆನ್ನಾಗಿ ತೊಳ್ಕೊಂಡಿರುವಂಥ ಬೇಳೆಗೆ ಸ್ವಲ್ಪ ಬಿಸಿ ನೀರು ಮತ್ತು ಎಣ್ಣೆನ ಹಾಕಿ ಇಟ್ಟು ಒಂದು ನಾಲ್ಕು ವಿಸಲ್ ಕೂಗಿಸ್ಕೊಂಡ್ರೆ ಬೇಳೆ ತುಂಬಾ ಚೆನ್ನಾಗಿ ಬೇಯುತ್ತೆ, ಸಾಫ್ಟಾಗಿ ಬೇಯುತ್ತೆ. ಮತ್ತು ಇವತ್ತು mahalayaamavasya ಇರೋದ್ರಿಂದ ಮಧ್ಯೆ ಮಧ್ಯೆ ಸ್ವಲ್ಪ mahalayaamavasya ಬಗ್ಗೆ ಆದ ಮಾಹಿತಿ ಮತ್ತು ಎಲ್ಲನೂ ಸ್ವಲ್ಪ ಮಾತಾಡೋಣ. ಸೊ ವಿಡಿಯೋ ಚೆನ್ನಾಗಿದೆ ಈ Vlog, ಇವತ್ತಿನ Vlog ತುಂಬಾ ಇನ್ಫಾರ್ಮೇಟಿವ್ ಆಗಿದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ. ಇವಾಗ ನಾನು ಬೆಳಗ್ಗೆ ಟಿಫನ್ಗೆ ಏನಾದರೂ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಆದರೆ ಕೆಳಗಡೆ ಓನರ್ ಆಂಟಿ ನನ್ನ ನಮಗೆ ಪಲಾವ್ನ ಮಾಡಿಕೊಟ್ರು, ರೈಸ್ ಪಲಾವ್ನ ಮಾಡಿದ್ರಂತೆ. ಅವ್ರದ್ದು ಇವತ್ತು ಆಫೀಸ್ ರಜೆ ಇರೋದ್ರಿಂದ ಮನೇಲೇ ಇರ್ತಾರಲ್ವ, ಸೊ ಏನಾದರೂ ಸ್ಪೆಷಲಾಗಿ ಮಾಡಿರ್ತಾರೆ. ಸೊ ಹಂಗಾಗಿ ನನಗೆ ರೈಸ್ ಪಲಾವ್ನ ತಂದು ಕೊಟ್ಟರು. ಎಷ್ಟು ತಂದು ಕೊಟ್ಟಿದ್ದಾರೆ ನೋಡಿ, ನಮ್ಮ ಇಡೀ ಮನೆಯವ್ರನ್ನ ನಾಲ್ಕು ಜನ ಕೂತ್ಕೊಂಡು ಅದನ್ನ ತಿ ಬೆಳಗ್ಗೆ ಟಿಫನ್ಗೆ ತಿಂದರೂ ಕೂಡ ಖಾಲಿ ಆಗಲ್ಲ, ಅಷ್ಟೊಂದು ಕೊಟ್ಟಿದ್ದಾರೆ. ಪಾಪ ಮಾಡಿ ಎಲ್ಲನೂ ಕೊಡ್ತಾ ಇರ್ತಾರೆ. ಸೊ ಮತ್ತು ನಾನು ನೈವೇದ್ಯ ಸಾರಿ ಟಿಫನ್ಗೆ ಅಂತ ಹೇಳ್ಬಿಟ್ಟು ಇವತ್ತು ನಿನ್ನೆ ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದನ್ನೇ ಇವತ್ತು ಮಸಾಲೆ ರೈಸ್ನ ಮಾಡಿಬಿಡ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ಆದರೆ ಆ ಅಂಗಡಿನೇ ನಮಗೆ ಕೊಟ್ಟಿರೋದ್ರಿಂದ, ಟಿಫನ್ ಕೊಟ್ಟಿರೋದ್ರಿಂದ ನಾನು ಅನ್ನ ಹಾಗೆ ಉಳಿಯುತ್ತೆ, ಮಿಕ್ಕಿದ್ರೆ ಅದು ಮಧ್ಯಾಹ್ನ ಅನ್ನೋಷ್ಟ್ರಿಗೆ ಸರಿಯಾಗಿ ಸರಿ ಉಳಿಯೋದಿಲ್ಲ, ಅದು ಕೆಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ಅದೇ ಅನ್ನನ ಸ್ವಲ್ಪ ಮಿಕ್ಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಮಸಾಲೆ ಐಟಮ್ ಎಲ್ಲನೂ ಹಾಕಿ ಬಜ್ಜಿ ಬೋಂಡ ರೀತಿ ಮಾಡ್ಕೊತಾ ಇದ್ದೀನಿ. ಬಜ್ಜಿ ಆದರೂ ಅಂದ್ಕೊಳ್ಳಿ, ಬೋಂಡ ಆದರೂ ಅಂದ್ಕೊಳ್ಳಿ. ಸೊ ಈ ವೇಸ್ಟ್ ಮಾಡಬಾರ್ದು, ಸ್ವಲ್ಪ ರೈಸ್ ಜೊತೆಗೆ ನೆಂಚ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಅದೇ ಅನ್ನನ ಸ್ವಲ್ಪ ಮಿಕ್ಸಿ ಮಾಡಿ ಅದಕ್ಕೆ ನಾವು ಮಸಾಲೆ ಎಲ್ಲನೂ ಹಾಕಿ ಅಂತಂದರೆ ಸ್ವಲ್ಪ ಧನಿಯಾ ಪೌಡ್ರು, ಅಚ್ಕಾರದ ಪೌಡ್ರು, ಮಸ ಆಮೇಲೆ ಟರ್ಮರಿಕ್ಕು, ಉಪ್ಪು, ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನಾನ ಮಿಕ್ಸಿ ಮಾಡಿಬಿಟ್ಟು ಹಾಕಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು, ಗರಿ ಗರಿಯಾಗಿ. ಅಕ್ಕಿ ಅಂದರೆ ಅನ್ನನ ಹಾಕಿರ್ತೀವಲ್ವ, ಸೊ ಹಂಗಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆಯಿಂದ ಸಾಫ್ಟಾಗಿರುತ್ತೆ. ಸ್ವಲ್ಪ ಕಡಲೆ ಹಿಟ್ಟನ್ನ ಸೇರಿಸ್ಕೊಬೇಕಾಗುತ್ತೆ, ಅಥವಾ ನೀವು ಗೋಧಿ ಹಿಟ್ಟು ಕೂಡ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ಅಂಟಿ ಕೊಟ್ಟಿರುವಂಥ ಪಲಾವು ಮತ್ತು ಸ್ವಲ್ಪ ನಾನು ಮಾಡಿರುವಂಥ ಬೋಂಡಾನ ಎರಡು ಸೇರಿಕೊಂಡು ಇವತ್ತಿನ ಟಿಫನ್ ಮುಗೀತು. ಇನ್ನು ಮಧ್ಯಾಹ್ನ ನಾನು ನೈವೇದ್ಯಗಂತ ಬಿಳಿ ಒಬ್ಬಟ್ಟನ್ನ ಮಾಡ್ತೀನಿ, ಚಪಾತಿ ಪಲ್ಯ, ಅನ್ನ, ಸಾಂಬಾರನ್ನ ಮಾಡ್ತೀನಿ. ಅದು ಮಧ್ಯಾಹ್ನದ ಮೀಲು, ಮಧ್ಯಾಹ್ನ ಲಂಚ್ ಪ್ಲ್ಯಾನ್ ಆಗಿರುತ್ತೆ. ಸ್ವಲ್ಪ ನೈವೇದ್ಯ ಮಾಡಿಬಿಟ್ಟು ಮತ್ತು ನಮ್ಮ ಅಂಬಾರಿನೂ ಕೂಡ ಇವತ್ತು ಪೂಜೆ ಮಾಡಿದ್ವಿ ನಾವು. ಅಂಬಾರಿ ನಮ್ಮ ಬೈಕ್ನ ಕೂಡ ಇವತ್ತು ಪೂಜೆ ಮಾಡಿದ್ವಿ. ಇನ್ನು ಮತ್ತು ಆಯುಧ ಪೂಜೆ ದಿನವೇ ನಾವು ನಮ್ಮ ಬೈಕ್ನ ಪೂಜೆ ಮಾಡ್ತೀವಿ. ಸೊ ಆಂಟಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಪಲಾವ್ ಅಂತ ಅಂದರೆ, ನಂಗೆ ತಿನ್ನಬೇಕಾದ್ರೆ ಎಷ್ಟು ಚೆನ್ನಾಗಿ ಅನಿಸ್ತು ಗೊತ್ತಾ. ನನಗೆ ಸೇಮ್ ಟು ಸೇಮ್ ನಮ್ಮ ಅಮ್ಮ ಮಾಡೋ ಥರ ಮಾಡೋ ರೀತಿಯೇ ಇತ್ತು. ಎಲ್ಲ ಥರದ ವೆಜಿಟೇಬಲ್ನು ಕೂಡ ಹಾಕಿದ್ದಾರೆ. ಎಷ್ಟು ಹೆಲ್ದಿ ಗೊತ್ತಾ, ಇಷ್ಟೊಂದು ವೆಜಿಟೇಬಲ್ ಹಾಕಿದ್ರೆ ಅದರಲ್ಲಿ ಹುಡುಕಿದ್ರೆ ಈ ವೆಜಿಟೇಬಲ್ ಇಲ್ಲ ಅನ್ನೋ ಹಾಗಿಲ್ಲ. ಮತ್ತು ಕಟ್ ಮಾಡಿ ಕಟ್ ಮಾಡಿ ಪೀಸ್ ಪೀಸ್ ಪೀಸಾಗಿ ಕೊಬ್ಬರಿನ ಹಾಕಿದ್ದಾರೆ ಅವರು. ಎಷ್ಟು ಚೆನ್ನಾಗಿ ಇದು ಬಾಯಿಗೆ ಬರ್ತಾಯಿತ್ತು ಗೊತ್ತಾ. ಆ ಕೊಬ್ಬರಿ ಮತ್ತು ಬಟಾಣಿ ಕಾಳು, ಕ್ಯಾರೆಟು ಮತ್ತು ವ ಸೌತೆಕಾಯಿ ಎಲ್ಲನೂ ಹಾಕಿ ಮಾಡಿದ್ರು. ಸೊ ಟಿಫನ್ ಆಯಿತು, ಎಲ್ಲ ಆಯಿತು. ಇನ್ನು ಮಧ್ಯಾಹ್ನ ನೈವೇದ್ಯ ಮತ್ತು ಬೇಳೆ ಒಬ್ಬಟ್ಟನ್ನ ಮಾಡೋದಕ್ಕೆ ನಾನು ಟಿಫನ್ ಮಾಡೋ ಅಷ್ಟರಲ್ಲಿ ಬೇಳೆನ ಕುದಿ ಹಾಕಿದ್ದೆ ನೋಡಿ, ಚೆನ್ನಾಗಿ ಬೆಂದಿದೆ ಬೇಳೆ, ಸಾಫ್ಟ್ ಆಗಿದೆ. ಸೊ ಅದರದ್ದು ಕಟ್ಟನ್ನ ಬೆಸಿತಾ ಇದ್ದೀನಿ. ಕಟ್ಟನ್ನ ಬೆಸೆದ್ಬಿಟ್ಟು ಅದನ್ನ ಸೈಡಲ್ಲಿ ಇಡ್ತೀನಿ. ಆಮೇಲೆ ಸಾಂಬಾರು ಮಾಡೋದಕ್ಕೆ ಕಟ್ಟಬೇಕಾಗುತ್ತೆ, ಕಟ್ಟಿನ ಸಾಂಬಾರು. ಬೇಳೆ ಕಟ್ಟಿನ ಸಾಂಬಾರನ್ನ ಮಾಡ್ತಾಯಿದ್ದೀನಿ ಇವತ್ತು ಮಧ್ಯಾಹ್ನಕ್ಕೆ. ಇವಾಗ ಕಟ್ಟೆಲ್ಲನೂ ತೆಗೆದ್ಬಿಟ್ಟು ಅದಕ್ಕೆ ಬೆಲ್ಲನ ಮಿಕ್ಸ್ ಮಾಡಿ ಬೇಕು, ಬೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಒಂದು ಸಾರಿ ಕುದಿಬೇಕು ಗಟ್ಟಿಯಾಗೋವರೆಗೂ. ಮಹಾಲಯ ಅಮಾವಾಸ್ಯೆಯ ಮಹತ್ವ, ಅದರ ಆಚರಣೆ ಯಾವ ರೀತಿ ಇರುತ್ತೆ ಮತ್ತು ಅದರ ಪೌರಾಣಿಕ ಹಿನ್ನೆಲೆ ಏನು ಅಂತ ಸ್ವಲ್ಪ ನೋಡ್ಕೊಂಡು ಬರೋಣ. ಈ ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಕೊನೆಯ ದಿನ ಆಗಿರುತ್ತೆ. ನಾವು ಹದಿನೈದು ದಿನಗಳವರೆಗೂ ಪಿತೃಪಕ್ಷನ ಆಚರಣೆ ಮಾಡ್ಕೊಂಡು ಬಂದಿರ್ತೀವಿ. ಕೆಲವರು ಒಂದೊಂದು ದಿನ ಒಂದೊಂದು ದಿನ ನಾವು ಆಚರಣೆ ಮಾಡ್ತಾ ಇರ್ತಾರೆ. ಆ ಪಿತೃಪಕ್ಷ ಆಚರಣೆ ಮಾಡೋದಕ್ಕೆ ಇದು ಕೊನೆಯ ದಿನ. ಯಾರೆಲ್ಲ ಆ ಪಿತೃಪಕ್ಷನ ಆಚರಣೆ ಮಾಡಿರೋದಿಲ್ವೋ ಸೊ ಅವರು ಮಿಕ್ ಈ ಒಂದು ದಿನದಲ್ಲಿ ಆಚರಣೆ ಮಾಡ್ತಾ ಇರ್ತಾರೆ. ಇದು ಕೊನೆಯ ದಿನ ಅಂತಲೇ ಹೇಳ್ಬೋದು ಪಿತೃಪಕ್ಷ ಆಚರಣೆ ಮಾಡೋದಕ್ಕೆ. ಮತ್ತು ಇನ್ನು ಮಹಾಲಯ ಅಮಾವಾಸ್ಯೆ ಏನಪ್ಪ ಅಂತಂದರೆ ಅಶ್ವಿನಿ ಮಾಸದ ಆಗಮನನು ಅಂತ ಕೂಡ ಹೇಳ್ತಾರೆ. ಅಶ್ವಿನಿ ಮಾಸ ಶುರು ಆಗುತ್ತೆ ಮಹಾಲಯ ಅಮಾವಾಸ್ಯೆಯಿಂದ. ಮತ್ತು navaratri ಹಬ್ಬನೂ ಕೂಡ ಶುರು ಆಗುತ್ತೆ. ಇನ್ನು ನಮ್ಮ ಮಹಾಲಯ ಅಮಾವಾಸ್ಯೆ ಮುಗೀತು ಅಂತ ಅಂದರೆ ನೆಕ್ಸ್ಟ್ ಡೇನೇ ನಮಗೆ navaratri ಹಬ್ಬ ಶುರು ಆಗುತ್ತೆ. navaratri ಯ ಮೊದಲನೆಯ ದಿನ ಶುರು ಆಗುತ್ತೆ. ಸೊ ಹಾಗಾಗಿ ಅದರ ಸೂಚನೆಯಾಗಿ ನಾವು ಈ ಮಹಾಲಯ ಅಮಾವಾಸ್ಯೆನ ಆಚರಣೆ ಮಾಡ್ತೀವಿ. ಮತ್ತು ಇವತ್ತಿನ ಈ ಮಹಾಲಯ ಅಮಾವಾಸ್ಯೆ ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ರೀತಿ ಆಚರಣೆ ಮಾಡ್ತಾರೆ ಮತ್ತು ಇದರ ಮಹತ್ವ ಏನು ಅಂತ, ಮತ್ತು ಯಾವ ಕಾರಣಕ್ಕೆ ನಾವು ಈ ಮಹಾಲಯ ಆಚರಣೆನ ಮಾಡ್ತೀವಿ ಅಂತಂದರೆ, ಈ ಮಹಾಲಯ ಅಮಾವಾಸ್ಯೆ ಒಂಬತ್ತು ದಿನಗಳ ದುರ್ಗಾ ಪೂಜೆಯ ಆರಂಭ ಅಂತಲೇ ಹೇಳ್ಬೋದು. ಇನ್ನು ನಾವು ಒಂಬತ್ತು ದಿನ ದುರ್ಗಾ ಪೂಜೆಯನ್ನು ಮಾಡ್ಕೊ ಮಾಡ್ತಾ ಹೋಗ್ತೀವಿ. ಒಂಬತ್ತು ದಿನಗಳ ಕಾಲನೂ ದುರ್ಗೆಯನ್ನು ಪೂಜೆ ಮಾಡ್ತೀವಿ. ಒಂದೊಂದು ದಿನ ಒಂದೊಂದು ಅವತಾರದಲ್ಲಿ ನಾವು ದುರ್ಗೆಯನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಸೊ ಇದು ಹದಿನೈದು ದಿನ ಪಿತೃಪಕ್ಷದ ಅಂತ್ಯ ಅಂತ ನಾನು ಆವಾಗಲೇ ಹೇಳಿದೆ ನೋಡಿ. ಈಗ ಆಗ ಹದಿನೈದು ದಿನಗಳ ಕಾಲನ್ನು ಕಾಲನು ನಾವು ಪಿತೃಪಕ್ಷನ ಆಚರಣೆ ಮಾಡ್ಕೊಂಡು ಬಂದಿರ್ತೀವಿ. ಇವತ್ತಿನ ಇವತ್ತಿನ ದಿನ ಅದು ಹದಿನೈದು ದಿನಗಳ ಪಿತೃಪಕ್ಷಕ್ಕೆ ಕೊನೆಯ ದಿನ ಅಂತ ನಾವು ಅರ್ಥ ಮಾಡ್ಕೊಬೇಕು. ಇದು ಕೊನೆಯ ದಿನ ಆಗಿರುತ್ತೆ.
ಈ ಪಿತೃಪಕ್ಷ ಅನ್ನುವಂಥದ್ದು.
ಮತ್ತು ಇದು ಒಂದು ಮಹತ್ವವಾದ ಆಚರಣೆ ಅಂತಲೇ ಹೇಳ್ಬೋದು ನಾವು. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವನ ಈ ಪಿತೃಪಕ್ಷ ಹೊಂದಿದೆ. ಮತ್ತು ಇದು ಸತ್ಯದ ವಿಜಯ ಮತ್ತು ದುಷ್ಟತನದ ಮೇಲಿನ ಅಂತ್ಯವನ್ನು ಸಂಕೇತಿಸ್ತದೆ. ಹಿಂದೂ ಶಾಸ್ತ್ರಗಳ ಪ್ರಕಾರ ಮಹಾಲಯ ಅಮಾವಾಸ್ಯೆಯ ದಿನ ನಮ್ಮ ಪಿತೃಗಳಿಗೆ ಶ್ರಾದ್ದ ಮಾಡೋದಕ್ಕೆ ಇದು ಒಂದು ಮಹತ್ವವಾದ ದಿನ ಅಂತಲೇ ಹೇಳ್ಬೋದು. ಮಹತ್ವವಾದ ಮತ್ತು ಕೊನೆಯ ದಿನ ಅಂತಲೇ ನಾವು ಹೇಳ್ಬೋದು. ಮತ್ತು ಇವತ್ತಿನ ದಿನ ಅಂದರೆ ಮಹಾಲಯ ಅಮಾವಾಸ್ಯೆಯ ದಿನ ನಮ್ಮ ಪಿತೃಗಳಿಗೆ ಮರಣದ ದಿನಾಂಕ ತಿಳಿದಿದ್ರು ಅಥವಾ ತಿಳಿದೇ ಇದ್ರು ಎರಡೂ ಸಹ, ತಿಳಿದಿದ್ರು ಓಕೆ, ತಿಳಿದೇ ಇದ್ರು ಓಕೆ. ಆವತ್ತು ಅವ ಆವಾಗ ನಾವು ಎಲ್ಲ ಪಿತೃಗಳಿಗೆ, ನಮ್ಮ ಪಿತೃಗಳಿಗೆ, ನಮ್ಮ ಹಿರಿಯರು, ನಮ್ಮ ಪೂರ್ವಜರ ಶ್ರಾದ್ದನ ಮಾಡ್ಬೋದು ಇವತ್ತಿನ ದಿನ. ಮತ್ತು ಈಗಾಗಲೇ ಎಲ್ಲರೂ ಪೂಜೆನ ಮಾಡ್ತಾ ಇರ್ತೀರಾ. ಈ ಮಹಾಲಯ ಅಮಾವಾಸ್ಯೆನ ನಾವು ಅತ್ಯಂತ ಪೂಜನೀಯ ದಿನ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಈ ಅಮಾವಾಸ್ಯೆ ಪಿತೃಪಕ್ಷದ ಸಮಯದಲ್ಲಿ ಬರುತ್ತೆ. ಸೊ ಹಾಗಾಗಿ ಇದು ನಮ್ಮ ಹಿಂದೂ ಧರ್ಮದಲ್ಲಿ ಮಹತ್ವವಾದ ಮತ್ತು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವನ ಈ ಅಮಾವಾಸ್ಯೆ ಹೊಂದಿದೆ ಅಂತ ಹೇಳ್ಬೋದು. ಇದು ಭಾದ್ರಪದ ಮಾಸದಲ್ಲಿ ಬರುವಂಥ ಮುಖ್ಯವಾದ ಅಮಾವಾಸ್ಯೆಯಾಗಿದೆ. ಈ ಮಹಾಲಯ ಅಮಾವಾಸ್ಯೆನ ಸರ್ವಪಿತೃ ಅಮಾವಾಸ್ಯೆ ಅಂತ ಕೂಡ ನಾವು ಕರಿತೀವಿ.
ಹಿಂದೂ ಗ್ರಂಥಗಳ ಪ್ರಕಾರ ಇವತ್ತಿನ ದಿನ ಪಿತೃವಾದ ಕುಟುಂಬ ಸದಸ್ಯರು ತಮ್ಮ ಪಿತೃಲೋಕಕ್ಕೆ ಹಿಂದಿರುಗುವ ದಿನ ಅಂತಲೇ ಹೇಳ್ಬೋದು. ಇವತ್ತಿನ ಈ ದಿನ ಅಂದರೆ ಮಹಾಲಯ ಅಮಾವಾಸ್ಯೆಯ ದಿನ ಅವರನ್ನು ಅಪಾರ ಭಕ್ತಿಯಿಂದ ಪೂಜಿಸುವವರು ಪಿತೃಲೋಕಕ್ಕೆ ಹೋಗುವ ಮೊದಲು ಪೂರ್ವಜರು ಅವರಿಗೆ ಸಂತೋಷ ಮತ್ತು ಆ ಯೋಗಕ್ಷೇಮ, ಸಮೃದ್ಧಿ, ಆರೋಗ್ಯ, ಆಯಸ್ಸು ಕೊಡಲಿ ಅಂತ ಅನ್ನುವಂಥ ವರನ ಅವರು ನೀಡ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಈ ಪಿತೃಪಕ್ಷನ ಆಚರಣೆ ಮಾಡ್ತೀವಿ ಅಲ್ವಾ. ಸೊ ಎಲ್ಲರೂ ಮಾಡ್ತಾ ಇರ್ತಾರೆ, ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ತಮ್ಮ ಪಿತೃಪಕ್ಷನ ಆಚರಣೆ ಮಾಡ್ತಾ ಇರ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಮಹಾಲಯ ಅಮಾವಾಸ್ಯೆಯ ಆಚರಣೆನ ಒಂದ್ಸಾರಿ ನೋಡೋದಾದರೆ ನಾವು ಇವತ್ತಿನ ದಿನ ಅಂದರೆ ಮಹಾಲಯ ಅಮಾವಾಸ್ಯೆಯ ದಿನ ಚತುರ್ದಶಿ ಅಮಾವಾಸ್ಯೆ ಅಥವಾ ಪೂರ್ಣಿಮಾ ತಿಥಿಯಿಂದ ಮರಣ ಹೊಂದಿದ ಕುಟುಂಬ ಸದಸ್ಯರಿಗೆ ತರ್ಪಣ ಬಿಡೋದು ಅಥವಾ ಮತ್ತು ಶ್ರಾದ್ದ ಮಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಪಿತೃಪಕ್ಷ ಮಾಡಬೇಕಾದ್ರೆ ಅವತ್ತಿನ ದಿನ ಮನೆಯವರು ಎಲ್ಲರೂ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮಡಿಯಿಂದ ಶುದ್ಧ ಆಗಬೇಕು. ಸೊ ಮತ್ತು ಅವತ್ತಿನ ದಿನ ಹಳದಿ ಬಟ್ಟೆನ ನಾವು ಧರಿಸ್ಕೋಬೇಕು. ಮತ್ತು ಬ್ರಾಹ್ಮಣರನ್ನ ಬ್ರಾಹ್ಮಣರನ್ನು ಮನೆ ಕರೆಸ್ಬೇಕು. ಮತ್ತು ಶ್ರಾದ್ದ ಸಮಾರಂಭ ಮನೆಯ ಹಿರಿಯ ಮಗನೇ ಮಾಡಬೇಕು. ಪಿತೃಪಕ್ಷ ಶ್ರಾದ್ದ ಸಮಾರಂಭನ ನಮ್ಮ ಅವರ ಮನೆಯಲ್ಲಿರುವಂಥ ಹಿರಿ ಮಗ ಮಾಡ್ಬೇ ಮಾಡಬೇಕು. ಬ್ರಾಹ್ಮಣರು ಮನೆಗೆ ಬಂದ ತಕ್ಷಣ ಅವರಿಗೆ ಪಾದ ತೊಳೆದು ಮತ್ತು ಬಟ್ಟೆ ಪಾದ ಪಾದನ ಒರೆಸ್ಕೊಳ್ಳೋದಕ್ಕೆ ಒಳ್ಳೆ ಮಡಿ ಬಟ್ಟೆನ ಕೊಟ್ಟು ಅವರಿಗೆ ಕೂತ್ಕೊಳ್ಳೋದಕ್ಕೆ ಒಳ್ಳೆ ಜಾಗನ, ಶುಚಿಯಾಗಿರುವಂಥ ಜಾಗನ ನಾವು ಮಾಡಿ ಕೊಡಬೇಕಾಗತ್ತೆ. ಮತ್ತು ಅವರು ಕೂತ್ಕೊಳ್ಳುವಂಥ ಜಾಗದಲ್ಲಿ ಎಳ್ಳನ್ನು ಚಿಮುಕಿಸ್ಬೇಕಂತೆ. ಸೊ ಅವರು ಬ್ರಾಹ್ಮಣರು ಕುಳಿತು ಕುಳಿತುಕೊಳ್ಳುವಂಥ ಜಾಗದಲ್ಲಿ ಅವರಿಗೆ ಕೂತ್ಕೊಳ್ಳೋದಕ್ಕೆ ಒಂದು ಪ್ರತ್ಯೇಕವಾದ ಜಾಗನ ನಾವು ರೆಡಿ ಮಾಡಿರ್ತೀವಿ. ಆ ಜಾಗದಲ್ಲಿ ಎಳ್ಳನ್ನು ಹಾಕಬೇಕಂತೆ, ತುಂಬಾ ಒಳ್ಳೆಯದಂತೆ. ಮತ್ತು ಈ ಅಮಾವಾಸ್ಯೆಯ ದಿನ ಪೂರ್ವಜರನ್ನು ಅಥವಾ ಪಿತೃಗಳನ್ನು ನಾವು ಧೂಪ, ದೀಪ, ಹೂವು, ಕರ್ಪೂರ ಎಲ್ಲನ ಅರ್ಪಿಸಿ ನಾವು ಪೂಜೆ ಮಾಡಬೇಕಾಗತ್ತೆ. ಮತ್ತು ಬಲಗಡೆ ಭುಜದ ಮೇಲೆ, ನಮ್ಮ ಬಲಗಡೆಯ ಭುಜದ ಮೇಲೆ ಪವಿತ್ರವಾದ ದಾರನ ನಾವು ಹಾಕೋಬೇಕು. ಮತ್ತು ಪೂರ್ವಜರನ್ನು ಮೆಚ್ಚಿಸೋದಕ್ಕೋಸ್ಕರ ನಾವು ಪಿತೃ ಪಿತೃಪಕ್ಷನ ಏನು ಮಾಡ್ತಾ ಇರ್ತೀವಿ, ಅವರ ಮೆಚ್ಚುಗೆನ ನಾವು ಪಡಿಬೇಕು ಅಂತ ಅಂದರೆ ನೀರು ಮತ್ತು ಬಾರ್ಲಿನ ಮಿಶ್ರಣ ಮಾಡಿ ಅದನ್ನು ನಾವು ಪಿತೃಪಕ್ಷ ಮಾಡಬೇಕಾದ್ರೆ ಪೂಜೆ ಪೂಜೆಗೆ ನಾವು ಇಡಬೇಕಾಗತ್ತೆ. ನೀರು ಮತ್ತು ಬಾರ್ಲೆ ಎರಡು, ಬಾರ್ಲಿ ಬಾರ್ಲಿ ಅಲ್ಲ ಬಾರ್ಲಿ, ಇವೆರಡನ್ನು ಮಿಕ್ಸ್ ಮಾಡಿ ನಾವು ಇಡಬೇಕಾಗತ್ತೆ. ಮತ್ತು ಪಿಂಡದಾನ ಕಾರ್ಯಕ್ರಮಕ್ಕಾಗಿ ಕಾರ್ಯಕ್ಕಾಗಿ ನಾವು ಏನು ಮಾಡಬೇಕು, ವಿಶೇಷವಾದ ಆಹಾರನ ಮಾಡಬೇಕು. ಪಿಂಡನ ಅರ್ಪಿಸ್ತೀವಿ ನಾವು ಪಿತೃಪಕ್ಷ ಮಾಡಬೇಕಾದ್ರೆ, ಪಿಂಡನ ಅರ್ಪಿಸ್ಬೇಕಾದ್ರೆ ವಿಶೇಷವಾದ ಮತ್ತು ನಮ್ಮ ಹಿರಿಯರು ಏನೆಲ್ಲ ಇಷ್ಟಪಡ್ತಾ ಇದ್ರು ಅದೆಲ್ಲನೂ ಮಾಡಿ ಮತ್ತು ವಿಶೇಷವಾಗಿರುವಂಥ ಭರ್ಜರಿ ಭೋಜನನ ಮಾಡಿ ನಾವು ಆಹಾರನ ಮಾಡಿ ನಾವು ಅರ್ಪಿಸ್ಬೇಕಾಗತ್ತೆ. ಸೊ ಈ ರೀತಿ ಮಾಡಿ ಪಿತೃಪಕ್ಷದ ಪೂಜೆಯ ವಿಧಿ ವಿಧಾನನ ನಾವು ಮುಗಿಸಿ ಎಲ್ಲನೂ ಮುಗಿದಾದ್ಮೇಲೆ ಬ್ರಾಹ್ಮಣರಿಗೆ ನಾವು ನೈವೇದ್ಯನ ಕೊಡಬೇಕಾಗತ್ತೆ. ಇವತ್ತಿನ ದಿನ ಅಂದರೆ ಮಹಾಲಯ ಅಮಾವಾಸ್ಯೆ ದಿನ ಪಿತೃಪಕ್ಷನ ನಾವು ಆಚರಣೆ ಮಾಡಬೇಕಾದ್ರೆ ನಮ್ಮ ಪೂರ್ವಜರಿಗೆ ಗೌರವಾರ್ಥವಾಗಿ ನಾವು ಕ್ಷಮೆ ಯಾಚಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಪ್ರಾರ್ಥನೆ ಮಾಡಬೇಕಾಗತ್ತೆ. ಈ ಮಹಾ ಮೂಲಕ ನಾವು ಈ ಪಿತೃಪಕ್ಷನ ಆಚರಣೆ ಮಾಡಬೇಕಾಗತ್ತೆ. ಮತ್ತು ಈ ಒಂದು ಮಹಾಲಯ ಅಮಾವಾಸ್ಯೆನ ಆಚರಿಸೋದ್ರಿಂದ ನಮ್ಗೆ ಏನೆಲ್ಲ ಲಾಭ ಆಗುತ್ತೆ, ನಾವು ಏನೆಲ್ಲ ಪಡ್ಕೊತೀವಿ ಮಹಾಲಯ ಆಚರಣೆನ ಮಾಡೋದ್ರಿಂದ, ಮಹಾಲಯ ಅಮಾವಾಸ್ಯೆಯ ಆಚರಣೆ ಮಾಡೋದ್ರಿಂದ ಅಂತ ಅಂದರೆ, ನಮ್ಮ ಪೂರ್ವಜರು ನಮ್ಮ ಪೂರ್ವಜರು ಅಂತ ಅಂದರೆ ನಮ್ಮ ಪಿತೃಗಳು, ನಮ್ಮ ಪೂರ್ವಜರು ಚಂಚಲ ಆತ್ಮಗಳು. ನಮ್ಮ ಪೂರ್ವಜರು ಏನು ನಿಧನ ಹೊಂದಿರ್ತಾರೆ, ನಿಜ ನಿಧನ ಹೊಂದಿದ ಬಳಿಕ ಅವರ ಆತ್ಮಗಳು ಚಂಚಲವಾಗಿರುತ್ತೆ. ಆ ಚಂಚಲ ಆತ್ಮಗಳು ತೃಪ್ತರಾಗ್ತಾರೆ. ಈ ಮಹಾಲಯ ಅಮಾವಾಸ್ಯೆ ಅಂತಂದರೆ ಪಿತೃಪಕ್ಷನ ನಾವು ಆಚರಣೆ ಮಾಡೋದ್ರಿಂದ ನಮ್ಮ ಪೂರ್ವಜರ ಚಂಚಲ ಆತ್ಮಗಳು ತೃಪ್ತ ಆಗ್ತಾ ತೃಪ್ತಿ ಆಗ್ತಾರೆ ಮತ್ತು ಅವರ ಆತ್ಮಕ್ಕೆ ಮೋಕ್ಷ ದೊರೆಯುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಮತ್ತು ಈ ಒಂದು ಮಹಾಲಯ ಅಮಾವಾಸ್ಯೆನ ನಾವು ಆಚರಣೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಹಣ, ಆರೋಗ್ಯ, ಕೌಟುಂಬಿಕ ಸಂಬಂಧ, ವೃತ್ತಿಗೆ ಸಂಬಂಧಿಸಿದ ನಿಮ್ಮ ಜೀವನ ಅಂತಂದರೆ ನಮ್ಮ ಎಲ್ಲರ ಜೀವನದಲ್ಲಿರುವಂಥ ಸಮಸ್ಯೆ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮತ್ತು ಅದೃಷ್ಟ ಮತ್ತು ಸಮೃದ್ಧಿ ಜೀವನ ಜೀವನದ ಆಶೀರ್ವಾದವನ್ನು ನಾವು ಪಡಿತೀವಿ. ನಮ್ಮ ಪಾಪಕರ್ಮಗಳು ಕೂಡ ದೂರ ಆಗುತ್ತೆ. ನಮ್ಮ ಜೀವನದಲ್ಲಿ ಯಶಸ್ವಿ ಮನುಷ್ಯನಾಗಿ, ಯಶಸ್ವಿ ವ್ಯಕ್ತಿಯಾಗಿ ನಾವು ಜೀವನ ಮಾಡೋದಕ್ಕೆ ಸಹಕಾರಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಹಿಂದಿನ ದಿನಗಳಿಂದನೂ ನಂಬ್ಕೊಂಡು ಬಂದಿದೆ. ನಮ್ಮ ಹಿರಿಕರು ಮಾಡಿರುವಂಥ ಈ ಮಹಾಲಯ ಅಮಾವಾಸ್ಯೆಯ ಆಚರಣೆ ತುಂಬಾ ಮಹತ್ವವಾದದ್ದು, ತುಂಬಾ ವಿಶೇಷವಾದದ್ದು. ಎಲ್ಲರೂ ಕೂಡ ನಮ್ಮ ಕೈಲಾದಷ್ಟು ನಮ್ಮ ಶಕ್ತಿ ಅನುಸಾರವಾಗಿ ನಾವು ಈ ಮಹಾಲಯ ಅಮಾವಾಸ್ಯೆನ ಆಚರಣೆ ಮಾಡ್ಕೊಂಡು ಹೋಗೋಣ. ಸೊ ಇಷ್ಟು ಮಹಾಲಯ ಅಮಾವಾಸ್ಯೆಯ ಮಹತ್ವ, ಆಚರಣೆ ಯಾವ ರೀತಿ ಮಾಡಬೇಕು, ಏನೆಲ್ಲ ಆಚರಣೆ ಮಾಡ್ತೀವಿ ಅನ್ನೋದನ್ನು ನೋಡಿದ್ವಿ. ಮತ್ತು ಇನ್ನು ಮಹಾಲಯ ಅಮಾವಾಸ್ಯೆಯ ಪೌರಾಣಿಕ ಹಿನ್ನೆಲೆನ ನೋಡೋಣ. ಅದಕ್ಕೂ ಮುಂಚೆ ಮತ್ತು ನಾನಿವತ್ತು ಎಷ್ಟೊಂದು ರೆಸಿಪಿನ ಮಾಡ್ತಾ ಇದ್ದೀನಿ, ಯಾವುದ್ರದ್ದು ಕೂಡ ನಾನು ಡೀಟೇಲ್ಸ್ ಕೊಡ್ತಾ ಇಲ್ಲ. ಸ್ವಲ್ಪ ಮಹಾಲಯ ಅಮಾವಾಸ್ಯೆ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಅದ್ರ ಅಮಾವಾಸ್ಯೆ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ. ಸೊ ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ನಾನು ಯಾವುದನ್ನು ಕೂಡ ಸ್ಕಿಪ್ ಮಾಡಿಲ್ಲ, ಎಲ್ಲನೂ ವಿಡಿಯೋದಲ್ಲಿ ತೋರಿಸಿದ್ದೀವಿ. ಆದರೆ ನಾನು ಅದನ್ನು ವಿವರಣೆ ಮಾಡಿ ಹೇಳ್ತಾ ಇಲ್ಲ ಅಷ್ಟೇ. ಬನ್ನಿ ಇವಾಗ ಮಹಾಲಯ ಅಮಾವಾಸ್ಯೆ ಪೌರಾಣಿಕ ಹಿನ್ನೆಲೆನ ನೋಡೋಣ ನಾವು. ಸೊ ಹಿನ್ನೆಲೆ ಏನು ಏನಿರ್ಬೋದು, ಒಂದು ಇತಿಹಾಸ ಅಂದರೆ ಒಂದು ಯಾವುದು ಯಾವುದಾದ್ರೂ ಒಂದು ಹಬ್ಬ ಹಬ್ಬದ ಆಚರಣೆ ಒಂದು ಹಿನ್ನೆಲೆನ ಹೊಂದೇ ಇರುತ್ತೆ. ಒಂದು ಕತೆ ಅನುಸ ಕಥೆಯನ್ನು ಆಧಾರವಾಗಿ ಇಟ್ಕೊಂಡು ನಾವು ಆ ಹಬ್ಬನ ಆಚರಣೆ ಮಾಡ್ತಾ ಇರ್ತೀವಿ. ಸೊ ಈ ಮಹಾಲಯ ಅಮಾವಾಸ್ಯೆ ಹಿನ್ನೆಲೆ ಏನಪ್ಪ ಅಂತ ಅಂದರೆ, ಮಹಾಭಾರತದ ಮಹಾಕಾವ್ಯವಾದಂಥ ಮಹಾಕಾವ್ಯವಾದ ಮಹಾಭಾರತದ ಒಂದು ಹಿನ್ ಕಥೆಯ ಹಿನ್ನೆಲೆಯಾಗಿ ನಾವು ಈ ಹಬ್ಬನ ಆಚರಣೆ ಮಾಡ್ತೀವಿ. ಮಹಾಭಾರತದ ಮಹಾಕಾವ್ಯದ ಪ್ರಕಾರ ಕರ್ಣನು ಮರಣ ಹೊಂದಿರ್ತಾನೆ. ಕರ್ಣನ ಮರಣದ ನಂತರ ಅವನು ಸ್ವರ್ಗಕ್ಕೆ ಹೋಗ್ತಾನೆ. ಆ ಸಮಯದಲ್ಲಿ ಅವನ ಆತ್ಮ ಸ್ವರ್ಗಕ್ಕೆ ಹೋಗುತ್ತೆ. ಸೊ ಅವನ ಮರಣ ಹೊಂದಿದ್ದ ನಂತರ ಅವನ ಆತ್ಮ ಸ್ವರ್ಗವನ್ನು ತಲುಪಿದಾಗ ಅವನಿಗೆ ತಿನ್ನೋದಿಕ್ಕೆ ಆಹಾರ ಅಲ್ಲಿ ಸಿಗೋದಿಲ್ಲ. ತಿನ್ನೋದಿಕ್ಕೆ ಆಹಾರದ ರೂಪದಲ್ಲಿ ಆಹಾರವಾಗಿ ಏನು ಸಿಗುತ್ತೆ ಅವನಿಗೆ? ಚಿನ್ನ ಮತ್ತು ಆಭರಣಗಳನ್ನು ನೀಡ್ತಾರೆ. ಸ್ವರ್ಗದಲ್ಲಿ ಕರ್ಣನಿಗೆ ತಿನ್ನೋದಿಕ್ಕೆ ಚಿನ್ನ ಆಭರಣಗಳನ್ನ ನೀಡಿದಾಗ ಅವನು ನಾನು ಸ್ವರ್ಗಕ್ಕೆ ಸೇರಿದರೂ ಕೂಡ ನನಗೆ ತಿನ್ನೋದಕ್ಕೆ ಆಹಾರ ಇಲ್ಲ, ಇದಕ್ಕೆ ಏನು ಕಾರಣ ಇರ್ಬೋದು, ನನಗೆ ಇಷ್ಟೊಂದು ಚಿನ್ನ ಇದೆ, ಆಭರಣಗಳಿದೆ, ನನಗೆ ಇದನ್ನು ತಿನ್ನೋಕ್ಕಾಗೋದಿಲ್ಲ, ನನಗೆ ತಿನ್ನೋದಕ್ಕೆ ಆಹಾರ ಬೇಕು, ಆದರೆ ಇಲ್ಲಿ ಆಹಾರ ನನಗೆ ಸಿಗ್ತಾ ಇಲ್ಲ, ಇದಕ್ಕೆ ಏನು ಕಾರಣ ಇರ್ಬೋದು ಅಂತ ಹೇಳಿ ಯಮನನ್ನು ಅವನು ಪ್ರಶ್ನೆ ಮಾಡ್ತಾನೆ. ಕರ್ಣನಾದವನು ಯಮನಿಗೆ ಯಮನಿಗೆ ಪ್ರಶ್ನೆ ಮಾಡ್ದಾಗ ಮಾಡಿದಾಗ ಯಮಧರ್ಮರಾಜನು ಆವಾಗ ಏನು ಹೇಳ್ತಾರೆ ಅಂದರೆ, ನೀನು ಜೀವಿತಾವಧಿಯಲ್ಲಿ, ನೀನು ಜೀವಂತವಾಗಿದ್ದಾಗ ನೀನು ನಿನ್ನ ಜೀವಿತಾವಧಿಯಲ್ಲಿ ನೀನು ಒಳ್ಳೆಯ ಕೆಲಸಗಳನ್ನು ಮಾಡಿರ್ಬೋದು, ನೀನು ಒಳ್ಳೊಳ್ಳೆ ಸಾಕಷ್ಟು ಒಳ್ಳೆಯ ಕೆಲಸವನ್ನು ಮಾಡಿದ್ದೀಯ, ಆದರೆ ನೀನು ಎಂದಿಗೂ ಕೂಡ ನಿನ್ನ ಅಗಲಿದ ಪೂರ್ವಜರಿಗೆ ಆಹಾರನ ನೀನು ನೀಡಿಲ್ಲ. ನಿನ್ನನ್ನು ಬಿಟ್ಟು ಹೋದಂತಹ ನಿನ್ನ ಪೂರ್ವಜರಿಗೆ, ನೀನು ಪಿತೃಗಳಿಗೆ ನೀನು ಆಹಾರನ ನೀಡಿಲ್ಲ ಅಂತ ಹೇಳಿ ಯಮ ಉತ್ತರಿಸ್ತಾನೆ. ಆವಾಗ ಕರ್ಣನು ತಾನು ಸಾಯುವವರೆಗೂ ತನ್ನ ಪೂರ್ವಜರು ಯಾರೆಂದು ತಿಳಿದಿರಲಿಲ್ಲ ನನಗೆ. ಕರ್ಣನ ಹೇಳ ಕರ್ಣ ಯಮಧರ್ಮರಾಜನಿಗೆ ಹೇಳ್ತಾನೆ, ನನ್ನ ನಾನು ಸಾಯುವವರೆಗೂ ಕೂಡ ನನ್ನ ಪೂರ್ವಜರು ಯಾರು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಆ ಕಾರಣದಿಂದಾಗಿ ನಾನು ನನ್ನ ನಾನು ನನ್ನ ಪೂರ್ವಜರಿಗೆ ಆಹಾರನ ನೀಡಕ್ಕಾಗಿಲ್ಲ, ತರ್ಪಣವನ್ನು ನಾನು ಅರ್ಪಿಸಿಲ್ಲ ಅಂತ ಮತ್ತೆ ತಿರ್ಗಾ ಅವನು ಯಮಧರ್ಮರಾಜನಿಗೆ ಹೇಳ್ತಾನೆ. ಆವಾಗ ಯಮಧರ್ಮರಾಜನು ಏನು ಮಾಡ್ತಾನೆ, ಕರ್ಣನಿಗೆ ಹದಿನೈದು ದಿನಗಳ ಕಾಲ ಭೂಮಿಗೆ ಹಿಂತಿರುಗಲು ಹೇಳ್ತಾನೆ. ಸೊ ನೀನು ಭೂಮಿಗೆ ಹಿಂದಿರುಗು ಅಂತ ಹೇಳಿ ಅವನು ಅನುಮತಿ ಕೊಡ್ತಾನೆ. ಇದನ್ನೇ ನಾವು ಪಿತೃಪಕ್ಷ ಅಂತ ಕರಿತೀವಿ. ಅವನು ಹದಿನೈದು ದಿನಗಳ ಕಾಲ ತಮ್ಮ ಪೂರ್ವಜರಿಗೆ ಪಿಂಡ ಪಿಂಡ ಪಿಂಡನ ಅರ್ಪಣೆ ಮಾಡೋದಕ್ಕೆ ಬಂದಂತಹ ಈ ಕಾಲವನ್ನು ನಾವು ಪಿತೃಪಕ್ಷ ಅಂತ ಕರಿತೀವಿ. ಸೊ ಈ ಸಮಯದಲ್ಲಿ ಕರ್ಣನು ಭೂಮಿಗೆ ಬಂದು ತನ್ನ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಿ ಮತ್ತೆ ಪುನಃ ಸ್ವರ್ಗಕ್ಕೆ ಹಿಂತಿರುಗ್ತಾನೆ. ಸೊ ಇದು ಒಂದು ಈ ಪ ಪಿತೃಪಕ್ಷ, ಈ ಮಹಾಲಯ ಅಮಾವಾಸ್ಯೆಯ ಹಿನ್ನೆಲೆಯಾಗಿದೆ. ಹಿನ್ನೆಲೆಯನ್ನು ಈ ಕಥೆಯ ಆಧಾರವಾಗಿಟ್ಕೊಂಡು ನಾವು ಮಹಾಲಯ ಅಮಾವಾಸ್ಯೆನ ಆಚರಣೆ ಮಾಡ್ತೀವಿ. ಆವತ್ತಿನ ದಿನ ನಾವು ಎಲ್ಲರೂ ಕೂಡ ತಮ್ಮ ಪಿತೃಪಕ್ಷನ ತಮ್ಮ ಮನೆಯಲ್ಲಿ ತಮ್ಮ ಪೂರ್ವಜರಿಗೆ ಪಿತೃಪಕ್ಷನ ಆಚರಣೆ ಮಾಡ್ತಾರೆ. ಪಿತೃಪಕ್ಷನ ಮಾಡಿ ಅವರಿಗೆ ಶ್ರಾದ್ದ ಕಾರ್ಯನ ಮಾಡಿ ಪಿಂಡಾರ್ಪಣೆಯನ್ನು ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಅವರ ಪಿತೃಗಳಿಗೆ, ಅವರ ಪೂರ್ವಜರಿಗೆ ಒಂದು ಅವರ ಆತ್ಮಕ್ಕೆ ತೃಪ್ತಿನ ಕೊಟ್ಟು, ಅವರ ಆತ್ಮಕ್ಕೆ ಮೋಕ್ಷನ ಕೊಟ್ಟು ಒಂದು ಈ ಪಿತೃಪಕ್ಷನ ಆಚರಣೆ ಮಾಡ್ತೀವಿ. ಸೊ ಇದಿಷ್ಟು ಮಹಾಲಯ ಅಮಾವಾಸ್ಯೆಯ ಮಾಹಿತಿನ ನಿಮ್ಮ ಮುಂದೆ ಹೇಳಿದ್ದೀನಿ. ನನ್ನ ನಾನು ತಿಳ್ಕೊಂಡಿರೋಷ್ಟು, ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ, ಏನಾದರೂ ತಪ್ಪು ಅಂತ ಅನಿಸಿದ್ರೆ ಸೊ ದಯವಿಟ್ಟು ಕ್ಷಮೆ ಇರಲಿ. ಓಕೆ, ಇವಾಗ ಹೋಳಿಗೆ ಅಂತೂ ಕಂಪ್ಲೀಟಾಗಿ ಮುಗೀತು. ಮತ್ತು ನನಗೆ ಈ ಹಿಂದೆ ಅಷ್ಟಾಗಿ ಚೆನ್ನಾಗಿ ಹೋಳಿಗೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಆದರೆ ಇವಾಗ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತೀನಿ. ಮನೆ ಮನೆಯವರೆಲ್ಲರೂ ಧೈರ್ಯದಿಂದ ತಿನ್ಬೋದು, ಅವರ ಆರೋಗ್ಯಕ್ಕೆ ನಾನೇ ಗ್ಯಾರಂಟಿ. ಸೊ ಇನ್ನು ಮುಂಚೆ ಆದರೆ ನಾನೇ ತಿಂತಾ ಇರಲಿಲ್ಲ, ನಾನು ಮಾಡೋ ಹೋಳಿಗೆ ನೋಡಿದ್ರೆ ನನಗೆ ಭಯ ಆಗ್ತಾಯಿತ್ತು, ಆ ರೀತಿ ಮಾಡ್ತಾಯಿದ್ದೆ. ನನಗೆ ನಿಜವಾಗ್ಲೂ ಹೋಳಿಗೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಸೊ ಇವಾಗಿಲ್ಲ, ಇವಾಗ ಪರವಾಗಿಲ್ಲ, ನಾನು ತುಂಬ ಚೆನ್ನಾಗಿ ಹೋಳಿಗೆ ಮಾಡ್ತೀನಿ.
ಅಂತಂದರೆ ನನಗೆ ನನ್ನ ಹೋಳಿಗೆನ ನೋಡಿದ್ರೆ ನನಗೆ ಒಂದು ರೀತಿ ಖುಷಿ ಆಗುತ್ತೆ, ಚೆನ್ನಾಗಿ ಬರುತ್ತೆ. ತುಂಬಾ ಖುಷಿಯಿಂದ ಇಷ್ಟಪಟ್ಟು ಕಷ್ಟ ಹೋಳಿಗೆನ ಮಾಡ್ತೀನಿ. ನಮ್ಮ ಮನೇಲಿ ಹೋಳಿಗೆನ ಜಾಸ್ತಿ ಇಷ್ಟಪಡೋದು ನಮ್ಮ ಆರುನೇ. ಆರುಗೆ ತುಂಬಾ ಇಷ್ಟ ಹೋಳಿಗೆ ಅಂತ ಅಂದರೆ ತುಂಬಾ ಇಷ್ಟಪಟ್ಟು ಅವಳು ಹೋಳಿಗೆನ ತಿಂತಾಳೆ. ಮತ್ತು ಕಡುಬು ನಮ್ಮ ಮನೇಲಿ ಜಾಸ್ತಿ ಯಾರೂ ತಿನ್ನೋದಿಲ್ಲ, ತಿಂದರೆ ಹೋಳಿಗೆನೇ ತಿಂತಾರೆ. ಹಾಗಾಗಿ ನಾನು ಪ್ರತಿ ಸಾರಿನೂ ಹೋಳಿಗೆನೇ ಮಾಡ್ತಾಯಿರ್ತೀನಿ, ಕಡುಬೆಲ್ಲ ಮಾಡಿ ಮಾಡ್ತಾ ಕೂರೋದಿಲ್ಲ. ಸೊ ಇವಾಗ ಆ ಹೋಳಿಗೆ ಎಲ್ಲ ಮುಗೀತು, ಇನ್ನೇನು ಚಪಾತಿನ ಮಾಡ್ಕೊತಾ ಇದ್ದೀನಿ. ಚಪಾತಿ ಹೋಳಿಗೆ ಆಯಿತು. ಇದಾದಮೇಲೆ ನೆಕ್ಸ್ಟ್ ಚಪ್ ಪಲ್ಯ ಮತ್ತು ಸಾಂಬಾರು, ಅನ್ನ ಇದೆಲ್ಲನೂ ಮಾಡ್ಕೊಬೇಕು. ಸೊ ಸ್ವಲ್ಪ ಇವತ್ತು ಮತ್ತು ಊಟಕ್ಕೆ ನಮ್ಮ ಮನೆಗೆ ನಮ್ಮ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲರೂ ಬರ್ತಾ ಇದ್ದಾರೆ. ಅವರ ಆಫೀಸಲ್ಲಿ ಜೊತೆಗೆ ವರ್ಕ್ ಮಾಡೋರನ್ನ ಕರೆದಿದ್ದಾರೆ ಊಟಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ಬೇಗ ಅಡುಗೆನ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಬೇಗ ಮಾಡ್ಕೊತಾ ಇದ್ದೀನಿ. ಚಪಾತಿ ಎಲ್ಲ ಆಯಿತು, ಇನ್ನು ನಾನು ಪಲ್ಯ ಮತ್ತು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಪಲ್ಯ ಮಾಡ್ಕೊಳ್ಳೋದಕ್ಕೆ ಬದನೆಕಾಯಿ ಪಲ್ಯನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಇವಾಗ ನಾನು ಮಸಾಲೆನ ರುಬ್ಕೊಬೇಕು ಅಂತ ಹೇಳ್ಬಿಟ್ಟು ಕೊಬ್ಬರಿ, ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಒಂದು ನಾಲ್ಕೈದು ಎಸಳಾಗುವಷ್ಟು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆನ ಹಾಕಿ ಚೆನ್ನಾಗಿ ರುಬ್ಕೊಂಡು ತಗೊತೀನಿ. ಇವಾಗ ಒಗ್ಗರಣೆಗೆ ಪ್ಯಾನ್ನ ಬಿಸಿಗಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ ಎಲ್ಲನೂ ಹಾಕಿ ಚೆನ್ನಾಗಿ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ ಸ್ವಲ್ಪ ಹೊತ್ತು ಬಾಡಿಸ್ಕೊಬೇಕು. ಈರುಳ್ಳಿ ಈರುಳ್ಳಿ ಎಲ್ಲನೂ ಫ್ರೈ ಆಗ್ತಾ ಇದ್ದಂಗೆ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಟೊಮೆಟೊ, ದೊಡ್ಡ ಸೈಜ್ದಾದರೆ ಒಂದು, ಚಿಕ್ಕ ಸೈಜ್ದಾದರೆ ಎರಡು ಟೊಮೆಟೊನ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ತೊಗೊಬೇಕು. ಅದಾದಮೇಲೆ ನೆಕ್ಸ್ಟು ಕಟ್ ಮಾಡಿ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿರುವಂಥ ಬದನೆಕಾಯಿ ಪೀಸ್ನ ಅದೇ ಎಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಬದನೆಕಾಯಿ ಎಲ್ಲನೂ ಎಣ್ಣೆಯಲ್ಲಿ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆಗೋವರೆಗೂ ನಾವು ಅದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಟವ್ನ ಇಟ್ಬಿಟ್ಟು ಒಂದು ಎರಡು ನಿಮಿಷ ಬಿಡಬೇಕಾಗತ್ತೆ. ಒಂದು ಎರಡು ನಿಮಿಷ ಬಿಟ್ಟ ಮೇಲೆ ಎಣ್ಣೆಯಲ್ಲಿ ಬದನೆಕಾಯಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿರುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ, ಸಾಫ್ಟಾಗಿ ಕಾಣಿಸ್ತಾ ಇರುತ್ತೆ. ಸೊ ಆ ಟೈಮ್ನಲ್ಲಿ ನಾವು ಆವಾಗಲೇ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕಬೇಕಾಗತ್ತೆ. ಈ ಮಸಾಲೆನ ನಾವು ಆದಷ್ಟು ಎಣ್ಣೆಯಲ್ಲಿನೇ ಹಾಕಬೇಕು. ನೀರೇನು ಇವಾಗ ಸೇರಿಸೋ ಅವಶ್ಯಕತೆ ಇಲ್ಲ. ಆಮೇಲೆ ಬೇಕಿದ್ದರೆ ಲಾಸ್ಟಲ್ಲಿ ನೋಡಿಕೊಂಡು ಕನ್ಸಿಸ್ಟೆನ್ಸಿ, ಪಲ್ಯ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಹಾಕ್ಕೊಬೇಕಾಗತ್ತೆ. ಸೊ ಇವಾಗ ಮಸಾಲೆ ಎಲ್ಲನೂ ಹಾಕ್ಬಿಟ್ಟು ಮಸಾಲೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಮಸಾಲೆಯಲ್ಲಿರುವಂಥ ಹಸಿ ವಾಸನೆ ಎಲ್ಲನೂ ಹೋಗಬೇಕು. ಎಲ್ಲ ಮಸಾಲೆಯನ್ನು ನಾವು ರುಬ್ಕೊಬೇಕಾದ್ರೆ ಹಾಕಿರೋ ಪದಾರ್ಥಗಳನ್ನು ನಾವು ಹಸಿಯಾಗಿ ಹಾಕಿರ್ತೀವಲ್ವ, ಸೊ ಹಾಗಾಗಿ ಇವಾಗ ಎಣ್ಣೆಯಲ್ಲಿ ಎಲ್ಲ ಪದಾರ್ಥನೂ ಚೆನ್ನಾಗಿ ಫ್ರೈ ಆಗೋವರೆಗೂ ನಾವು ಬಾಡಿಸ್ಕೊಬೇಕಾಗತ್ತೆ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಟರ್ಮರಿಕ್ ಪೌಡ್ರು ಮತ್ತು ಧನಿಯಾ ಪೌಡ್ರು, ಅದಾದಮೇಲೆ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಅಚ್ಕರದ ಪೌಡ್ರು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ನೀವು ಬೇಕು ನಮಗೆ ಕಲರ್ ಅನ್ನೋದಾದರೆ ಸ್ವಲ್ಪ ಅಚ್ಕರದ ಪೌಡ್ರ್ ಹಾಕ್ಕೋಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಇರುತ್ತೆ ನೋಡಿ, ಅದನ್ನು ಹಾಕ್ಕೋಬೋದು. ಯಾಕೆ ಅಂತಂದರೆ ನಾವು ಆವಾಗಲೇ ಮೆಣಸಿನ್ಕಾಯಿನ ಹಾಕಿರ್ತೀವಲ್ವ, ಖಾರ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಅಚ್ಕರದ ಪೌಡ್ರನ್ನ ಹಾಕ್ಕೊಬೋದು.
ಇವಾಗ ಎಲ್ಲ ಮಸಾಲೆನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಸ್ಟೌವ್ನ ಲೋ ಫ್ಲೇಮ್ನಲ್ಲೇ ಇಟ್ಕೊಬೇಕಾಗತ್ತೆ, ಯಾಕೆ ಅಂತಂದರೆ ಕೊಬ್ಬರಿ ಎಲ್ಲ ಬೇಗ ಸೀದೋಗುತ್ತೆ. ಇವಾಗ ಲಾಸ್ಟಲ್ಲಿ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಯೋಕ್ಕಿಟ್ಟಿದ್ದೆ, ಆ ಹುಣಸೆ ಹಣ್ಣನ್ನು ರಸನ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ಮಸಾಲೆ ಎಲ್ಲನೂ ಹಾಕಿ ನಾವು ಬಾಡಿಸ್ಕೊತಾ ಇರಬೇಕಾದ್ರೆ ಸಖತ್ ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಒಳ್ಳೆ ಘಮ ಬರುತ್ತೆ. ಸೊ ಆ ಟೈಮ್ನಲ್ಲಿ ನಾವು ಪಲ್ಯ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಮಗೆ ತೆಳು ಬೇಕಿದ್ದರೆ ಸ್ವಲ್ಪ ಜಾಸ್ತಿ ನೀರು, ನಮಗೆ ಗಟ್ಟಿ ಕನ್ಸಿಸ್ಟೆನ್ಸಿ ಬೇಕಿದ್ದರೆ ಸ್ವಲ್ಪ ಕಡಿಮೆ ನೀರನ್ನ ಹಾಕ್ಬಿಟ್ಟು ಲಾಸ್ಟಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಅದನ್ನು ಬೇಯಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಸೊ ಇವಾಗ ನಾನಿಲ್ಲಿ ಮತ್ತೆ ಸಾಂಬಾರನ್ನ ಮಾಡ್ಕೊಳ್ಳೋದಕ್ಕೆ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಕಟ್ಟಿನ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ ಬೇಳೆ ಕಟ್ಟನ್ನ ಬಳಸಿ. ಸೊ ಅದಕ್ಕೆ ಇವಾಗ ಒಂದು ಪ್ಯಾನ್ನ ಬಿಸಿಗಿಟ್ಟು ಎಣ್ಣೆ ಹಾಕಿ, ಎಣ್ಣೆಯಲ್ಲಿ ದಪ್ಪ ದಪ್ಪದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ ಮತ್ತು ದಪ್ಪ ದಪ್ಪದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಟೊಮೆಟೊನ ಹಾಕಿದ್ದೀನಿ. ಸ್ವಲ್ಪ ಟೊಮೆಟೊ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಸಾಂಬಾರು ಹುಳಿ ಹುಳಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಟೊಮೆಟೊ ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಕಲರ್ ಚೇಂಜ್ ಆದಮೇಲೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೊಬೇಕಾಗತ್ತೆ. ಮತ್ತು ಆದಮೇಲೆ ನೆಕ್ಸ್ಟು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಬೇಕಾಗತ್ತೆ. ಲಾಸ್ಟಲ್ಲಿ ನಾವು ಸ್ಟೌವ್ನ ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಕೊಬ್ಬರಿನ ಹಾಕ್ತಾಯಿದ್ದೀನಿ, ಹಸಿ ಕೊಬ್ಬರಿನ ಹಾಕ್ತಾಯಿದ್ದೀನಿ. ನೀವು ಒಣ ಕೊಬ್ಬರಿನೂ ಕೂಡ ಯೂಸ್ ಮಾಡ್ಕೊಬೋದು. ಹಸಿ ಕೊಬ್ಬರಿ ಮತ್ತು ಕರಿಬೇವು ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಹೆಸರುಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಈ ಟೈಮ್ನಲ್ಲಿ ಸ್ಟೋವ್ ಲೋ ಫ್ಲೇಮ್ನಲ್ಲಿದ್ರೇ ಚೆನ್ನಾಗಿರುತ್ತೆ. ಅದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಜೀರಿಗೆ ಮತ್ತು ಬಿಳಿ ಎಳ್ಳನ್ನ ಹಾಕ್ಬಿಟ್ಟು ಒಂದು ಸಾರಿ ಫ್ರೈ ಮಾಡ್ಕೊಬೇಕಾಗತ್ತೆ. ಈ ಟೈಮ್ನಲ್ಲಿ ನಾವು ಸ್ಟೌವ್ನ ಆಫ್ ಮಾಡ್ಕೊಂಡಿರಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಳ್ಳೆ ಘಮ ಬರೋವರೆಗೂ ಫ್ರೈ ಮಾಡ್ಕೊಬೇಕಾಗತ್ತೆ. ಇವಾಗ ಮತ್ತೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಈ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಡ್ಡಿ ಇರೋದನ್ನು ಹಾಕಿದ್ರೆ ಚೆನ್ನಾಗಿ ಫ್ಲೇವರ್ ಚೆನ್ನಾಗಿರುತ್ತೆ, ಸಾಂಬಾರು ಫ್ಲೇವರು. ಸೊ ಕಡ್ಡಿ ಇರೋ ಈ ಥರ ಮಸಾಲೆನ ರೆಡಿ ಮಾಡ್ಕೊಬೇಕಾದ್ರೆ ಸಾಂಬಾರುಗಳಿಗೆ ಕಡ್ಡಿ ಇರೋವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕಾಗತ್ತೆ. ಇವಾಗ ಮಸಾಲೆನ ರುಬ್ಕೊಂಡಾದಮೇಲೆ ಒಂದು ಒಂದು ಪಾತ್ರೆಗೆ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ ಎಲ್ಲನೂ ಹಾಕ್ಬಿಟ್ಟು, ಜೀರಿಗೆ ಸಾಸಿವೆ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಈರುಳ್ಳಿನ ಹಾಕ್ಕೊಬೇಕು. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ ಒಂದು ಅರ್ಧ ಹೋಳು ಈರುಳ್ಳಿನ ಹಾಕಿದ್ರೆ ಸಾಕಾಗುತ್ತೆ. ಆಪ್ಷನಲ್ ಇದು, ಬೇಡ ಅಂತಂದರೆ ಸ್ಕಿಪ್ ಕೂಡ ಮಾಡ್ಕೊಬೋದು. ಅದಾದಮೇಲೆ ನಾನಿಲ್ಲಿ ಏಲಕ್ಕಿಗಳ ಸಿಪ್ಪೆನ ಹಾಕ್ತಾಯಿದ್ದೀನಿ. ಬಿಡಿಸ್ಕೊಂಡು ಏಲಕ್ಕಿ ಬಿಡಿಸ್ಕೊಂಡಿರುವಂಥ ಸಿಪ್ಪೆನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕು. ಮತ್ತು ನೆಕ್ಸ್ಟ್ ಇಲ್ಲಿ ಒಂದು ಟೊಮೆಟೊನ ಹಾಕಿದ್ದೀನಿ. ಒಂದು ಟೊಮೆಟೊ ಉದ್ದುದ್ದಕ್ಕೆ ಕಟ್ ಮಾಡಿಬಿಟ್ಟು ಹಾಕಿ ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಎಲೆನ ಹಾಕಿ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕಿದ್ದೀನಿ. ಹಾಕಿಬಿಟ್ಟು ಎಲ್ಲನೂ ಚೆನ್ನಾಗಿ ಒಂದು ಸಾರಿ ಫ್ರೈ ಮಾಡ್ಕೊಬೇಕು ಎಣ್ಣೆಯಲ್ಲಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಟೇಸ್ಟ್ಗೋಸ್ಕರ ಹಿಂಗನ್ನ ಹಾಕ್ತಾಯಿದ್ದೀನಿ. ಕಟ್ಟಿನ ಸಾಂಬಾರು ಮಾಡಬೇಕಾದ್ರೆ ನಾವು ಹಿಂಗನ್ನ ಬಳಸೋದ್ರಿಂದ ಸಾಂಬಾರು ಟೇಸ್ಟು ಸಖತ್ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಹಿಂಗನ್ನ ಹಾಕ್ಬಿಟ್ಟು ಇವಾಗ ಮಸಾಲೆನ ಹಾಕ್ತಾಯಿದ್ದೀನಿ. ಮಸಾಲೆಗೆ ನಾನಿಲ್ಲಿ ಟರ್ಮರಿಕ್ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲೆನ ಹಾಕಿ ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಅಚ್ಚ ಖಾರದ ಪೌಡ್ರೇನೂ ಹಾಕೋ ಅವಶ್ಯಕತೆ ಇಲ್ಲ.
ಇವಾಗ ನಾನು ಆವಾಗಲೇ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕ್ತಾ ಇದ್ದೀನಿ. ಕೊಬ್ಬರಿ ಮಸಾಲೆನ ಹಾಕ್ಬಿಟ್ಟು ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇವಾಗ ಮೊದಲಿಗೆ ಸ್ವಲ್ಪನೇ ನೀರು ಹಾಕೋಣ, ಆಮೇಲೆ ಬೇಕು ಆಮೇಲೆ ಸ್ವಲ್ಪ ನೋಡಿಕೊಂಡು ಕನ್ಸಿಸ್ಟೆನ್ಸಿ ಸಾಂಬಾರು ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಇವಾಗ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮೇಲ್ಗಡೆಯಿಂದ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡರಿಂದ ಐದು ನಿಮಿಷ ನಾವು ಬೇಯಿಸ್ಕೊಬೇಕಾಗತ್ತೆ. ಮಸಾಲೆ ಸೈಡಲ್ಲೆಲ್ಲನೂ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಅದನ್ನು ಕುದಿಸ್ಕೊಂಡು ಕುದಿ ಬರ್ತಾ ಇದ್ದಂಗೆ ನಾವು ಕಟ್ಟನ್ನ ತೆಗೆದು ಇಟ್ಕೊಂಡಿರ್ತೀವಿ. ಬೇಳೆ ಹೂರ್ಣ ಎಲ್ಲ ಮಾಡಬೇಕಾದ್ರೆ ಬೇಳೆ ಕಟ್ಟನ್ನ ರೆಡಿ ಮಾಡಿ ತೆಗೆದು ಇಟ್ಕೊಂಡಿರ್ತೀವಿ ನೋಡಿ, ಆ ಒಂದು ಕಟ್ಟನ್ನ ಹಾಕ್ತಾ ಇದ್ದೀನಿ. ಇವಾಗ ಕಟ್ ಹಾಕ್ಬಿಟ್ಟು ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ನಾವು ಕನ್ಸಿಸ್ಟೆನ್ಸಿ, ನಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ನೋಡಿಕೊಂಡು ನೀರನ್ನ ಹಾಕ್ಕೊಬೇಕಾಗತ್ತೆ. ಮತ್ತು ನಾನು ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗತ್ತೆ. ಮತ್ತು ಇದರಲ್ಲಿ ಇದರಲ್ಲಿ ನಾವು ಟೊಮೆಟೊನ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮತ್ತೆ ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ನಾವು ಕಟ್ಟಿನ ಸಾಂಬಾರನ್ನ ಎಷ್ಟು ಕುದಿಸ್ಕೊತೀವೋ ಅಷ್ಟು ಕಟ್ಟಿನ ಸಾಂಬಾರಿಗೆ ರುಚಿ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ಟೌವ್ನ ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಕುದಿಸ್ಕೊಳ್ಳಿ, ಮತ್ತೆ ಆಫ್ ಮಾಡಿ ಮತ್ತೆ ಒಂದು ಸ್ವಲ್ಪ ಬೇರೆ ಏನಾದರೂ ಕೆಲಸ ಮಾಡಿಕೊಂಡು ನೀವು ಊಟ ಬಡಿಸೋ ಟೈಮ್ವರೆಗೂ ಪದೇ ಪದೇ ಇದನ್ನು ಕುದಿಸೋಕ್ಕೆ ಇಡ್ತಾ ಇಡಿ. ಕಂಟಿನ್ಯೂ ಆಗಿ ಕುದಿಸೋಕೆ ಹೋಗಬೇಡಿ. ಒಂದು ಸ್ವಲ್ಪ ಹೊತ್ತು ಒಂದು ಕುದಿ ಬರ್ತಾ ಇದ್ದಂಗೆ ಸ್ಟವ್ ಆಫ್ ಮಾಡಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಒಂದು ಕುದಿನ ಕುದಿಸಿ ಈ ರೀತಿ ಮಾಡಿ ಕುದಿಸೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಇವಾಗ ಚಪಾತಿ, ಪಲ್ಯ, ಹೋಳಿಗೆ, ಅನ್ನ, ಸಾಂಬಾರು ಎಲ್ಲನೂ ಆಯಿತು. ಲಾಸ್ಟಲ್ಲಿ ಸಂಡಿಗೆ ಮಾತ್ರ ನಾನು ಕರೆದಿದ್ದಿಲ್ಲ. ಸೊ ನಮ್ಮ ಅಣ್ಣನ ಕರಿಯೋಕೆ ಹಚ್ಚಿದ್ದೀನಿ ನೋಡಿ, ಶಾ ಸಂಡಿಗೆನ ಎಷ್ಟು ಚೆನ್ನಾಗಿ ಕರಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಏನು ಗೊತ್ತಾ, ನಾನು ಉತ್ತರ ಕರ್ನಾಟಕದವಳಲ್ವಾ, ಸೊ ಹಂಗಾಗಿ ಇವ್ರೇನು ಹೇಳ್ತಾರೆ ನಮ್ಮಣ್ಣ, ನನಗೆ ಈ ವಿಡಿಯೋ ಮಾಡಬೇಕಾದ್ರೆ ನೀನು ಬೇರೆ ಶೈಲಿಯಲ್ಲಿ ಯಾಕೆ ಮಾತಾಡ್ತೀಯ, ನೀನು ನಮ್ಮ ಭಾಷೆನೇ ಮಾತಾಡು, ಅಂದರೆ ನಮ್ಮ ಶೈಲಿಯಲ್ಲೇ ಮಾತಾಡು, ಉತ್ತರ ಕರ್ನಾಟಕ ಶೈಲಿನಲ್ಲೇ ನೀನು ಮಾತಾಡು, ಚೆನ್ನಾಗಿ ಬರುತ್ತೆ ಮಾತು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಟ್ರೈ ಮಾಡ್ತೀನಿ. ಇನ್ನು ಮುಂದಿನ ವೀಡಿಯೋಗಳಲ್ಲಿ ಸ್ವಲ್ಪ ಅದೇ ರೀತಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಆಲ್ಮೋಸ್ಟ್ ಅಡುಗೆ ಕೆಲಸ ಎಲ್ಲನೂ ಮುಗೀತು. ನನಗೆ ಈ ಸಂಡಿಗೆ ಒಂದು ಕರೆದು ನಮ್ಮಣ್ಣ ತುಂಬಾ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಕಾಲು ನೋವು ಬಂತು ನಿಂತು ನಿಂತು. ಸೊ ಹಂಗಾಗಿ ಅದೊಂದನ್ನು ಅವ್ರ ಕೈಲೇ ಕೆಲಸ ಹಚ್ಚಿದೆ. ಇವಾಗ ಲಾಸ್ಟಲ್ಲಿ ಎಲ್ಲರೂ ಸೇರಿಕೊಂಡು ಊಟನ ಮಾಡ್ತಾಯಿದ್ವಿ. ಮಧ್ಯಾಹ್ನ ಊಟ ಎಲ್ಲ ಮಾಡ್ಕೊಬೇಕಾದ್ರೆ ಟೈಮ್ ಎರಡೂವರೆ ಆಯಿತು. ತುಂಬ ಸ್ವಲ್ಪ ಲೇಟ್ ಆಯಿತು ಊಟ ಮಾಡೋದು. ಮತ್ತು ಮ ಪಕ್ಕದ ಮನೆ ಮಕ್ಕಳನ್ನು ಕೂಡ ಕರೆದಿದ್ದೆ, ಎಲ್ಲರೂ ಸೇರಿಕೊಂಡು ಊಟ ಮಾಡಿದ್ವಿ. ತುಂಬಾ ಖುಷಿ ಆಯಿತು. ಹಾಗೆ ಊಟ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಮಳೆನೂ ಕೂಡ ಶುರುವಾಯಿತು. ಒಂದು ಹತ್ತು ನಿಮಿಷ ಪ ಆಯಿತು ಅಷ್ಟೇ ಮಳೆ, ಆದರೆ ಜಾಸ್ತಿ ಆಯಿತು ಮಳೆ, ಚೆನ್ನಾಗಾಯಿತು ಇವತ್ತು ಮಧ್ಯಾಹ್ನ ಟೈಮು. ಸೊ ಪಾಪ ಮಳೆಯಲ್ಲಿ ಪಾಪ ಪಕ್ಷಿಗಳ ಪರದಾಟ ನೋಡಿ ಸ್ವಲ್ಪ ಬೇಜಾರಾಯಿತು. ಮಳೆಗೆ ಈ ನೆನಿತಾ ಕೂತ್ಕೊಂಡಿವೆ ಪಾಪ ಪಕ್ಷಿಗಳು. It's okay. Okay, ಇದು ಇವತ್ತಿನ Vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ Vlog ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ನ ಕೊಟ್ಟು ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Bye, take care.